ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಏನೆಲ್ಲ ಆಯಿತು ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಸಂಜೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಬನ್ನಿ, ನಮ್ಮ ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ. ಬಂದು ಒಂದು ನಾಲ್ಕೈದು ದಿನ ಆಯಿತು. ನಾಲ್ಕೈದು ದಿನದಿಂದ ಇದ್ರ ಜೊತೆನೇ ಟೈಮ್ ಪಾಸ್ ಆಗ್ತಾಯಿದೆ. ನನಗಂತೂ ಬೋರ್ ಅನ್ನಿಸ್ತಾಯಿತ್ತು ಮೊದಲು, ಇವಾಗ ತುಂಬಾ ಇದ್ರ ಜೊತೆ ಆಟ ಆಡ್ಕೊಂಡು ಹಾಗೆ ಒಬ್ಬ ಇದ್ರ ಜೊತೆ ಒಂದು ಕೆಲಸ, ಎಕ್ಸ್ಟ್ರಾ ಕೆಲಸ ಸಿಕ್ಕಿದಾಗ ಆಯಿತು. ಮತ್ತು ನಾನು ಬೆಳಗ್ಗೆಯಿಂದ ಸೊಪ್ಪು ನೀರು ಎಲ್ಲ ಹಾಕ್ಬಿಟ್ಟು ಬೆಳಗ್ಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಜಾಗ ಎಲ್ಲ ಸೊಪ್ಪೆಲ್ಲ ಕಟ್ಬಿಟ್ಟು ಮನೇಲಿದ್ದೆ. ತಡಿ ಏನು ಸೌಂಡೇ ಇಲ್ವಲ್ಲ, ಏನೋ ಕಿರಿ ಅದು ಅಂದರೆ ಸಾ ಇನ್ನೂ ಚಿಕ್ಕ ಮರಿ ಹೊಸ್ದಾಗಿ ತಂದಿರೋದ್ರಿಂದ ಇನ್ನೂ ಜಾಗ ಕೂಡ ಇನ್ನೂ ಅಡ್ಜಸ್ಟ್ ಆಗಿಲ್ಲ. ಇವಾಗ ನಾವು ಯಾರಾದರೂ ಇದ್ದರೆ ಸೊಪ್ಪು ಮೇಯುತ್ತೆ, ನಾವು ಯಾರಾದರೂ ಮ ಇಲ್ಲ ಪಕ್ಕದಲ್ಲಿ ಮನೆಗೆ ಹೋದರೆ ತುಂಬ ಕಿರ್ಚುತ್ತೆ. ಹಾಗೆ ಏನು ಸೈಲೆಂಟಾಗಿದೆಯಲ್ಲ, ಕಿರ್ಚ್ತಾ ಇಲ್ವಲ್ಲ ಅಂತಂದ್ಬಿಟ್ಟು ತಡಿ ನೋಡೋಣ, ಅದೇನೋ ಸಡನ್ನಾಗಿ ಕೂತಿದ್ದಾಗ ನೆನಪಾಯಿತು, ಆಡ್ಮರಿ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿ ನೋಡಿದ್ರೆ ಕತ್ತೆಲ್ಲ ಉಡ್ಕೊಂಡು ಮೆಟ್ರೆ ಬಿಗಿತಾ ಇದೆ. ಅಲ್ಲಿ ನೋಡ್ತಾ ಇರ್ಬೋದು, ಹಗ್ಗ ಕತ್ತಿಗೆ ಹಗ್ಗ ಇದೆಲ್ಲ ನೋಡಿ ಪೂರ್ತಿ ಟೈಟ್ ಆಗಿಬಿಟ್ಟು ನುಲ್ದ್ಬಿಟ್ಟಿದೆ. ಆ ಸೊಪ್ಪಿನ ಕಡ್ಡಿ ಸಿಗಾಕೊಂಡು ಪೂರ್ತಿ ಮೆಟ್ರೆ ಬಿಗಿದು ಇದಾಗ್ಬಿಟ್ಟೈತೆ. ಸುಮ್ಮನೆ ಸೈಲೆಂಟಾಗಿ ನಿಂತೈತೆ. ನಾನು ಅದೇನೋ ಸಡನ್ನಾಗಿ ನೆನಪಾಗೋಯ್ತು ನನಗೆ, ಮನೇಲಿ ಕೂತಿದ್ದಾಗ ಆಡ್ಮರಿ ನೋಡ್ಬೇಕು, ಏನೋ ಸೈಲೆಂಟಾಗಿ ನಿಂತಿದೆಯಲ್ಲ ಅಂದ್ಬಿಟ್ಟು ತಡಿ ಏನು ಮಾಡ್ತಾಯಿದೆ ಅಂತ ನೋಡೋಣ ಅಂತ ಬಂದರೆ ಈ ರೀತಿ ಆಗಿದೆ.
ಏ ಸುಮ್ಮನೆ.
ಸದ್ಯ ಬೇಗನೆ ಬಂದಿದ್ದು ಸರಿ ಆಯಿತು, ಏನು ಹೆಚ್ಚು ಕಡಿಮೆ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ನನಗಂತೂ ತುಂಬಾ ಭಯ ಆಯಿತು. ನೋಡಿದ್ರೆ ಈ ರೀತಿ ಆಗಿದೆ. ಆವಾಗ ಬೇಗ ಬೇಗ ಫೋನ್ ಇಟ್ಬಿಟ್ಟು ನಾನು ಕತ್ತು ಹಗ್ಗ ಬಿಡಿಸಿ, ಅದು ಮರದ ಇದೆಲ್ಲ ಕಡ್ಡಿ ಎಲ್ಲ ಸಿಗಾಕೊಂಡಿತ್ತಲ್ಲ ಎಲ್ಲ ಬಿಡಿಸಿ ನೀಟಾಗಿ ಇದು ಮಾಡಿದೆ. ಕತ್ತು ಪೂರ್ತಿ ಒಂದು ಚೂರು ಗ್ಯಾಪ್ ಇಲ್ದೇ ಪೂರ್ತಿ ಟೈಟ್ ಆಗಿಬಿಟ್ಟಿತ್ತು ಹಗ್ಗ ನುಲ್ದು. ಹಾಗಾಗಿ ಎಲ್ಲೋ ಉಸಿರು ಕಟ್ದಂಗೆ ಆಗ್ಬಿಟ್ಟೈತೆ ಅನಿಸುತ್ತೆ. ಸೈಲೆಂಟಾಗಿ ಸುಮ್ಮನೆ ನಿಂತ್ಬಿಟ್ಟಿತ್ತು. ಕಡ್ಡಿ ಎಲ್ಲ ಸಿಗಾಕೊಂಡೈತೆ, ನೋಡೇ ಇಲ್ಲ. ಪ್ರಾಣಿಗಳನ್ನ ಮನೇಲಿ ಸಾಕಿದ್ಮೇಲೆ ಅವಾಗವಾಗಾದರೂ ಜವಾಬ್ದಾರಿ ನೋಡ್ಕೊತಾ ಇರಬೇಕು. ನನಗಂತೂ ತುಂಬಾ ಭಯ ಆಯಿತು. ಒಂದು ಸೆಕೆಂಡ್ ನನಗಂತೂ ತುಂಬಾ ಶಾಕ್ ಆಗೋಯ್ತು. ಯಪ್ಪ ಇವಾಗ ತಂದಿರೋದು ಹೊಸ ಮರಿ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಏನಪ್ಪ ಕತೆ ಅಂತ ನಂಗೆ ಭಯ ಆಗೋಯ್ತು. ಹಾಗಾಗಿ ಎಲ್ಲ ಸೊಪ್ಪೆಲ್ಲ ಬಿಡಿಸಿ ಮತ್ತು ಅಲ್ಲಿ ಕಟ್ಟಿದ್ನೆಲ್ಲ ಸೊಪ್ಪು ಎಲ್ಲ ತಿಂದಿತ್ತು ತಿಂದಿತ್ತಲ್ವ ತಡಿ ಅದನ್ನೆಲ್ಲ ತೆಗೆದು ಆಚೆ ಬಿಸಾಕೋಣ ಅಂದ್ಬಿಟ್ಟು ಇವಾಗೆಲ್ಲ ತೆಗೆದು ಆಚೆ ಬಿಸಾಕೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಇದು ಮಾ ಬಿಚ್ತಾ ಇದ್ದೀನಿ, ಹಗ್ಗ ಬಿಚ್ತಾ ಇದ್ದೀನಿ. ಅದನ್ನು ಎಲ್ಲ ನುಲ್ಕೊಂಡು ಕೂತಿದೆ. ಅದನ್ನೆಲ್ಲ ಬಿಚ್ಚಿ ಎಲ್ಲ ಎಸ್ಬಿಡೋಣ ಅಂದ್ಬಿಟ್ಟು ಬಿಚ್ತಾ ಇದ್ದೀನಿ. ಮತ್ತು ನೋಡ್ತಾ ಇರ್ಬೋದು, ಅದಕ್ಕೆ ಇವಾಗೆಲ್ಲ ಮಳೆಗಾಲ ಅಲ್ವಾ, ಶೀತ ನಮ್ಮ ಥರನೇ ಅಲ್ವಾ ಪ್ರಾಣಿಗಳು ಅಂತ ಅಂದ್ಬಿಟ್ಟು ಅದಕ್ಕೆ ಕೆಳಗಡೆ ಒಂದು ಗೋಣಿ ಚೀಲನ ಹಾಸಿದ್ದೀನಿ. ಆ ಗೋಣಿ ಚೀಲದ ಮೇಲೆ ನೈಟು ಮಲಗುವಾಗ ಗೋಣಿ ಚೀಲದ ಮೇಲೆ ಮಲಗಲಿ ಬೆಚ್ಚಗೆ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಗೋಣಿ ಚೀಲ ಹಾಕಿದ್ದೀನಿ. ಒಂದು ಮಂದಕ್ಕಿರೋದು ಗೋಣಿ ಚೀಲ. ಗಾರನೆಲ್ಲ ಅಲ್ವಾ ಕೋಲ್ಡ್ ಇರುತ್ತೆ ನಮ್ಮ ಥರನೇ ಅದನ್ನು ಅಂತ ಅಂದ್ಬಿಟ್ಟು ನಾನು ಹಾಗೆ ಒಂದು ಗೋಣಿ ಚೀಲ ಹಾಕಿದ್ದೀನಿ. ಹಾಗೆ ಕುಡಿಲಿಕ್ಕೆ ನೀರು ಎಲ್ಲ ಇಟ್ಟಿದ್ದೀನಿ. ಬೇಕಾದಾಗ ಸೊಪ್ಪು ತಿಂದು ಹಾಗೆ ನೀರು ಬೇಕು ಅಂದರೆ ಅಲ್ಲೇ ಕುಡೀಲಿ ಅಂದ್ಬಿಟ್ಟು ಎಲ್ಲ ಸೇಫ್ಟಿ ಮಾಡಿಟ್ಬಿಟ್ಟು ಹಾಗೆ ಮನೆ ಕೆಲಸ ಏನೆಲ್ಲ ಇರುತ್ತೆ ಅದನ್ನು ನೋಡ್ಕೊಳ್ಳೋಣ. ತಡಿ, ಇವಾಗ ಬೆಳಗ್ಗೆಯಿಂದ ಒಂದೇ ಜಾಗದಲ್ಲಿ ಇರುತ್ತಲ್ಲ, ಹಾಗಾಗಿ ಬೇರೆ ಕಡೆ ಚೇಂಜ್ ಮಾಡೋಣ ಆಡ್ಮರಿನ ಅಂತ ಅಂದ್ಬಿಟ್ಟು ಇವಾಗ ಹೊರಗಡೆ ಗ್ರೌಂಡ್ ಇದೆಯಲ್ಲ ಮನೆ ಮುಂಭಾಗ, ಅಲ್ಲಿ ಕಟಕಣ ಹುಲ್ಲೆಲ್ಲ ಇದೆ. ಮತ್ತು ಹಾಗೆ ಚಿಗುರೆಲ್ಲ ಇರುತ್ತಲ್ವ, ಈಗ ಮಳೆಗಾಲ ಹಸಿರಿರುತ್ತೆ ಚಿಗುರು, ಅದನ್ನು ತಿನ್ನುತ್ತೆ ಅಂತ ಅಂದ್ಬಿಟ್ಟು ನಾನು ಈಚೆ ಹೊರಗಡೆ ಕಟಾಕಣ ಅಂತ ಅಂದ್ಬಿಟ್ಟು ಇಟ್ಕೊಂಡು ಬರ್ತಾಯಿದ್ದೀನಿ. ನನಗೆ ಅದೇನೋ ಪ್ರಾಣಿಗಳಂದರೆ ತುಂಬಾ ಇಷ್ಟ ಸಾಕಲಿಕ್ಕೆ. ಆದರೆ ಏನು ಅಂದರೆ ನಮ್ಮನೆ ಸೈಡು ಈ ನಾಯಿಗಳ್ದು ತುಂಬ ಹಾವಳಿ ಆಗ್ಬಿಟ್ಟಿದೆ, ಬೀದಿ ನಾಯಿಗಳ ಹಾವಳಿ. ಹಾಗಾಗಿ ನಾಯಿಗಳಿಗೋಸ್ಕರ ಏನು ಸಾಕಲಿಕ್ಕೂ ಕೂಡ ಆಗ್ತಾಯಿಲ್ಲ. ಕೋಳಿ ಸಾಕೋಣ ಅಂತ ಅಂದ್ಬಿಟ್ಟು ಕೋಳಿಗಳೆಲ್ಲ ತೊಗೊಂಡು ಬಂದೆ. ನಾಯಿ ನಾವು ಮನೆ ಹತ್ರ ಇದ್ದರೆ ಹುಷಾರಾಗಿ ಕೋಳಿ ನೋಡ್ಕೋಬೇಕು. ನಾವೆಲ್ಲರ ಆಚೆ ಈಚೆ ಹೊರಗಡೆ ಹೋಗ್ತೀವಿ ಅಂದರೆ ನಾಯಿಗಳು ತಿಂದು ಬಗ್ದು ಮಡಗಾಕ್ಬಿಡ್ತವೆ, ಕೋಳಿ ಮರಿಗಳು ಸಿಗೋದಿಲ್ಲ. ಮತ್ತು ನಾವಿರೋಂಥ ಜಾಗದಲ್ಲಿ ಪೂರ್ತಿ ಲಿಂಗಾಯತರು ತಿನ್ನೋರೇ ಇರೋಲ್ಲ. ನಾವಿರೋ ನಮ್ಮ ಬೀದಿಲಂತೂ ತಿನ್ನೋ ತಿಂದನೇ ಇರೋರೇ ಇರೋದು. ಹಾಗಾಗಿ ಇಲ್ಲೂ ಕೂಡ ಸಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಕೋಳಿಗಳು. ಹಾಗಾಗಿ ಇವಾಗ ಆಡ್ಮರಿನ ನೋಡಿ, ಇವಾಗ ಆಡ್ಮರಿನ ಇವಾಗ ಅಲ್ಲಿ ಕಟ್ಟಾಕಿದ್ದೀನಿ. ಅದು ನಾನು ಕಟ್ಟಾಕ್ಬಿಟ್ಟು ಬರ್ತಾಯಿದ್ರೆ ಸುಮ್ಮನೆ ಹಾಗೆ ಹೆಂಗೆ ನೋಡ್ತಾ ಇದೆ ಅಂತ ಕಟ್ಟಾಕ್ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ಎಲ್ಲೋ ಹೊರಟೋಗ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ನೋಡ್ತಾ ಇದೆ. ಹಾಗಾಗಿ ತಡಿ ಇಲ್ಲೇ ಒಂದು ಹತ್ತು ನಿಮಿಷ ನಿಂತ್ಕೊಳ್ಳೋಣ, ಹಾಗೆ ಮೇಯುತ್ತೆ. ಯಾಕೆಂದರೆ ಹೊಸ ಮರಿ ಅಲ್ವಾ, ಇನ್ನೂ ಜಾಗ ಕೂಡ ಅಡ್ಜಸ್ಟ್ ಆಗಿಲ್ಲ.
ಕಿರ್ಚ್ಬೇಡ ಸುಮ್ಮನೆ.
ಹಾಗಾಗಿ ಮೇಯ್ಲಿ ಅಂತ ಅಂದ್ಬಿಟ್ಟು ಹಾಗೆ ನಿಂತ್ಕೊಂಡೆ.
ಹೋಯ್ತೀನಿ ನನ್ನ ಮನೆಗೆ, ಬಾಯ್ ಕೆಂದು.
ಯಾಕೆಂದರೆ ಅದು ನನ್ನ ನೋಡ್ತಾ ಇದೆ, ಎಲ್ಲ ಆಚೆ ಹೊರಟೋಗ್ತೀನೇನೋ. ಹಾಗೆ ಇದು ನಮ್ಮ ಮನೆಯ ಹಳೆ ಮನೆಯ ರೋಡು. ನೋಡ್ತಾ ಇರೋದು ಮಳೆಯಿಂದ ರೋಡು ಹೇಗಾಗಿದೆ ಅಂತ. ಹಾಗೆ ನಮ್ಮ ಮನೆ ಕಡೆ ರೋಡ್ ಇತ್ತಲ್ಲ, ನೋಡೋಣ. ಹಾಗೆ ಮೇನ್ ರೋಡ್ ನೋಡಿ, ನಮ್ಮದು H D Kote main road, Mysuru Gaddige Madapura main road. Main road ಹತ್ರ ನಮ್ಮ ಮನೆ. ಈ ಕಡೆ ನೋಡಿದ್ರೆ ಒಳಗಡೆ ರೋಡು. ಹೀಗೆ ಸುಮ್ಮನೆ ಹಾಗೆ ಇಟ್ಕೊಂಡು ನಿಂತಿದ್ದೀನಿ. ನಮ್ಮ ತಡಿ ಮಣ್ಣಿನ ರೋಡಲ್ವ, ಸ್ವಲ್ಪ ಆರಿದೆ. ಮಳೆ ಜಡಿ ಮಳೆ ಹಿಡ್ದಾಗಂತೂ ಒಳ್ಳೆ ಗದ್ದೆ ಬಯಲಾದಂಗೆ ಆಗುತ್ತೆ. ಹಾಗೆ ನೋಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಇಲ್ಲೇ ಒಂದು ಹತ್ತು ನಿಮಿಷ ನಿಂತಿದ್ದಕ್ಕೆ ಮೇಯ್ತಾ ಇದೆ. ನೋಡಬೇಕು, ನಾನು ಇಲ್ಲೇ ಒಂದು ಹತ್ತು ನಿಮಿಷ ನಿಂತಿದ್ದು ಹಾಗೆ ಮೆತ್ತಗೆ ಮನೆ ಕಡೆ ಹೊರಟ್ರೆ ಕಿರ್ಚ್ಕೊಳ್ಳುತ್ತೆ ಏನೋ ನೋಡಬೇಕು.
ಹಾಗೆ ನೋಡ್ತಾ ಇದ್ದೀರಲ್ಲ, ಮೇಯ್ತಾ ಇದೆ. ಹಾಗೂ ಒಂದು ಎರಡು ಮೂರು ಸಾರಿ ಹರಿಸ್ತು. ಹಾಗೆ ಇನ್ನು ಮನೆಗೆ ಅಡ್ಜಸ್ಟ್ ಆಗಲಿ ಅಂದ್ಬಿಟ್ಟು ಹಾಗೆ ಬಂದೆ. ನೋಡ್ತಾ ಇರ್ಬೋದು ಬಟ್ಟೆ ಅಲ್ಲಿ ಮೇಯ್ತಾ ಇದೆ. ನಾನು ಮತ್ತೆ ಒಂದೆರಡು ಸಲ ನೋಡಿದೆ, ಸರಿ ಮೇಯ್ಲಿ ಬಿಡು ಅಂದ್ಬಿಟ್ಟು ಬಂದೆ. ಹಾಗೆ ಬಟ್ಟೆಗಳಂತೂ ಒಗೆದು ಆರಾಕ್ಲಿಕ್ಕೇ ಆಗ್ತಾಯಿಲ್ಲ, ಯಾಕೆಂದರೆ ತುಂಬ ಜಡಿ ಮಳೆ ಇಟ್ಕೊಂಡಿದೆ. ಎಲ್ಲ ಸೈಡು ಮಳೆನೇ, ಇವಾಗ ಚೆನ್ನಾಗಿ ಮಳೆ ಆಗ್ತಾಯಿದೆ. ಇವಾಗ ನೆನ್ನೆ ಒಗ್ದಾಕಿರೋ ಬಟ್ಟೆಗಳು ಇವಾಗ ತಂದಿಲ್ಲ ಆರಾಕಿದ್ದೀನಿ. ಇನ್ನು ಇವತ್ತು ಇನ್ನು ಇವತ್ತು ಒಗ್ದಿರೋಂಥ ಬಟ್ಟೆಗಳು ನೋಡ್ತಾ ಇರ್ಬೋದು, ಎಲ್ಲ ಜಾಲ್ಸಿ ಸೋರ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ತಪ್ಪಲೆ ದಬಾಕಿದ್ದೀನಿ, ಯಾಕೆಂದರೆ ಇನ್ನು ನಾಳೆನೇ ಒಣಗಾಕೋದು ಅದನ್ನು. ಯಾಕೆಂದರೆ ಜಾಗ ಇಲ್ಲ, ಟೆರೆಸ್ ಮೇಲೆ ಹಾಕೋಣ ಅಂದರೆ ತುಂಬ ಮಳೆ. ಹಾಗೆ ಕೆಳಗಡೆ ನಾಳೆ ಹಾರಾಕೋಣ ಅಂದ್ಬಿಟ್ಟು ಹಾಗೆ ಜಾಲ್ಸಿ ಇಟ್ಟಿದ್ದೀನಿ. ಹಾಗೆ ಮನೆ ಹತ್ರನೇ ನಾನು ಜಾಗ ಇತ್ತು ನೋಡಿ, ಮೊದಲು ಪಾರ್ಕ್ ಮಾಡಿದ್ದು, ಲಾನ್ ಮಾಡಿದ್ದು. ಆ ಲಾನ್ ಗರಿಕೆ ಬಂದು ಎಲ್ಲ ಪೂರ್ತಿ ಹಾಳಾಯಿತು. ಹಾಗಾಗಿ ಜಾಗನ ವೇಸ್ಟ್ ಏನಕ್ಕೆ ಹಾಗೆ ಕಳೆ ಬೆಳ್ಕೊಂಡಿರುತ್ತೆ ಅಂದ್ಬಿಟ್ಟು ನಾನು ಅವಾಗವಾಗ ಕೊತ್ತಂಬರಿ ಸಬ್ಸಿಗೆ ಮನೆಗೆ ಸ್ವಲ್ಪ ಹೂವಿನ ಗಿಡ ಈ ರೀತಿ ಎಲ್ಲ ಹಾಕ್ಕೊಳ್ತಾ ಇದ್ದೆ. ಈ ರೀತಿ ಎಲ್ಲ ಇವಾಗ ಮಳೆಯಲ್ಲಿ ಇಟ್ಕೊತಲ್ವ, ಹಾಗಾಗಿ ಏನಕ್ಕೆ ಖಾಲಿ ಜಾಗ ಬಿಡಬೇಕು ಮನೆ ಹತ್ರ. ಏನಾದರೂ ಖಾಲಿ ಜಾಗ ಇದ್ದರೆ ಸಿಟೀಲಿ ಒಂದು ಅಡಿ ಜಾಗ ಇದ್ರೂ ಕೂಡ ಅದರಲ್ಲಿ ಏನೋ ಒಂದು ತರಕಾರಿ ಹಾಕೋಬೇಕು ಅನ್ನೋ ಅಂತ ಇಷ್ಟಪಡ್ತಾರೆ. ಹಾಗೆ ನಮ್ಮ ಹಳ್ಳಿಯಲ್ಲಿ ಇಷ್ಟೊಂದು ಜಾಗ ಇರ್ಬೇಕಾದ್ರೆ ಏನಕ್ಕೆ ನಾವು ವೇಸ್ಟ್ ಮಾಡಬೇಕು, ಮನೆಗಾಗಂಥ ಪದಾರ್ಥಗಳನ್ನ ಏನಾದರೂ ಬೆಳ್ಕೊಬೋದಲ್ವ. ಹಾಗಾಗಿ ಬೀನ್ಸ್ ಹಾಕ್ಕೊಂಡಿದ್ದೀನಿ ಮನೆ ಹತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬೀನ್ಸು.
ಚೆನ್ನಾಗಿ ಹೂವೆಲ್ಲ ಕಚ್ಚಿದೆ. ಏನೋ ಸ್ವಲ್ಪ ದಿನ ಬೀನ್ಸು ಮೊಗ್ಗು ಈಚೆಲ್ಲ ಬೀಳುತ್ತೆ ಬಿಡುತ್ತೆ. ಇವಾಗ ಕಿಚನ್ಗೆ ಹೋಗೋಣ, ಅಡುಗೆ ಮನೆಗೆ ಅಡುಗೆ ಮಾಡಲಿಕ್ಕೆ. ಏಕೆಂದರೆ ಮಕ್ಕಳು ಎಲ್ಲ ಕಾಲೇಜಿಂದ ಬರ್ತಾರೆ, ಹಾಗಾಗಿ ಮಕ್ಕಳು ಬರೋಷ್ಟ್ರೊಳಗಡೆ ಬೇಗ ಬೇಗ ಏನಾದರೂ ಮಾಡೋಣ ತಿನ್ನಲಿಕ್ಕೆ. ಮಕ್ಕಳು ಬಂದ ತಕ್ಷಣ ಹೊಟ್ಟೆ ಹಸಿವು ಅಂತ ಕೇಳ್ತಾರೆ. ಹಾಗಾಗಿ ಇವಾಗ ನಿನ್ನೆ ನಾನು ಸೋಯಾಬೀನ್ ಕಾಳು ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಬಿಡಿಸಿಟ್ಕೊಂಡಿದ್ದೆ. ಇವಾಗ ಬಿಡಿಸಿಟ್ಕೊಂಡಿದ್ನಲ್ವ, ಬೆಳಗ್ಗೆ ಇಡ್ಲಿ ಮತ್ತು ಹಾಲು ಸಾಗು ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಒಂದು ಸಲ ಇಡ್ಲಿಗೂ ಕೂಡ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಯಾಕೆಂದರೆ ದೋಸೆ ಇಡ್ಲಿ ಎರಡೂ ಮಾಡ್ಕೋಬೋದಲ್ವ, ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಬಿಸಿ ಬಿಸಿ ಇಡ್ಲಿನೂ ಕೂಡ ಮಾಡಿಟ್ಟಿದ್ದೀನಿ, ಮಕ್ಕಳು ಬಂದ ತಕ್ಷಣ ತಿನ್ನಲಿಕ್ಕೆ ಕೊಡಲಿಕ್ಕೆ. ಇವಾಗ ಚಳಿಗೂ ಹೊತ್ಕೂ ಬಿಸಿ ಬಿಸಿಯಾಗಿ ಇಡ್ಲಿ ಕೊಟ್ಟರೆ ಅವು ಕೂಡ ರುಚಿಯಾಗಿ ಬಾಯಿ ರುಚಿಯಾಗಿ ತಿಂತಾರೆ. ಹಾಗಾಗಿ ಬರೋಷ್ಟ್ರೊಳಗಡೆ ಅವ್ರಿಗೂ ಕೂಡ ಇಡ್ಲಿ, ಹಾಗೆ ಇದು ಸಾಗು ಇದೆ, ಅದು ಇದೆ, ಮತ್ತು ಹಪ್ಳಕ್ಕೆ ಅಂತ ನೀರಿಟ್ಟಿದೆ, ಅದನ್ನು ಸಂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಟೆ. ಇವಾಗ ಬೇಗ ಬೇಗ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಏಕೆಂದರೆ ನಿನ್ನೆ ಸ್ವಲ್ಪ ದಿನಸಿ ಐಟಮ್ ತೊಗೊಂಡು ಬಂದಿದ್ದೆ, ಅದನ್ನು ನಾನು ಡಬ್ಬಿಗಳ್ಗೆ ಹಾಕಿ ಜೋಡಿಸೇ ಇಟ್ಟಿರಲಿಲ್ಲ. ಇವತ್ತೇನೋ ಸ್ವಲ್ಪ ಟೈಮ್ ಹಾಗೆ ಸ್ಪೆಂಡ್ ಆಯಿತು. ಮನೆ ಕೆಲಸ ಏನೋ ಸ್ವಲ್ಪ ಮಾಡ್ಕೊಳ್ಳೋಕೆ, ಏಕೆ ಅಂದರೆ ಮಳೆ ಚಳಿ ಏನು ದಿನ ಅದೇ ಕೆಲಸ, ಮಧ್ಯಾಹ್ನ ಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದೆ. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಬೇಗ ಬೇಗ ಮನೆ ಕೆಲಸ, ಅಡುಗೆ ಮನೆ ಕೆಲಸ ಮುಗಿಸೋಣ.
ಇವಾಗ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವಾಗ ಬೇಗ ಬೇಗ ಸ್ವಲ್ಪ ಕಾಳನ್ನು ಪಲ್ಯ ಮಾಡಿಬಿಡೋಣ. ಸೋಯಾಬೀನ್ ಕಾಳನ್ನ ಬೇಯ್ಲಿಕ್ಕೆ ಹಾಕಿದ್ನಲ್ಲ, ಅದನ್ನು ಪಲ್ಯ ಮಾಡಿಬಿಡೋಣ. ಇವಾಗ ಕಾಳೆಲ್ಲ ಬಸ್ತೆ ಅಲ್ವಾ, ಅದ್ರ ನೀರನ್ನು ಕೂಡ ಸಾಗುಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕಾಳು ಬೆಂದಿರೋ ನೀರನ್ನ ವೇಸ್ಟ್ ಮಾಡೋಕೆ ಹೋಗ್ಬಾರ್ದು, ಹಾಗಾಗಿ ಸಾಗುಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಕಾಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಅದಕ್ಕೆ ಪಲ್ಯ ಮಾಡಬೇಕು. ಇವಾಗ ಒಂದು ಸೈಡು ಇವಾಗ ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಸಾಸಿವೆ ಎಣ್ಣೆ ಇದಿಷ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇವಾಗ ಆ ಕಡೆ ಸೈಡು ಒಂದು ಕಡಾಯಿ ಇಟ್ಟಿದ್ದೀನಿ, ಚಿಕ್ಕದು ತಪ್ಪಲೆ ಇಟ್ಕೊಂಡು ಇವಾಗ ಅದಕ್ಕೆ ನಾನು ಇವಾಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಸಾಗುನು ಕೂಡ ಬಿಸಿ ಮಾಡ್ತಾಯಿದ್ದೀನಿ, ಏಕೆಂದರೆ ಇಡ್ಲಿಗೆ ತಿನ್ನಲಿಕ್ಕೆ ಇವಾಗ ಚಳಿ ಅಲ್ವಾ, ಹಾಗಾಗಿ ಸಾಗುನು ಕೂಡ ಬಿಸಿ ಮಾಡಿದ್ರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ. ಇವಾಗ ಕಾಳು ಒಗ್ಗರಣೆ ಮಾಡಲಿಕ್ಕೆ ಅಂದ್ಬಿಟ್ಟು ಇವಾಗ ಒಂದು ಚಿಕ್ಕದು ತಪ್ಪಲೆ ಇಟ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ನಾನು ಅಡುಗೆ ಮನೆಯಲ್ಲಿ ಬಳಸುವಂಥ ಅಡುಗೆ ಎಣ್ಣೆ ಸನ್ಫ್ಲವರ್ ರಿಫೈನ್ಡ್ ಆಯಿಲು, ತುಂಬಾ ಚೆನ್ನಾಗಿರುತ್ತೆ ಇದು ಸನ್ಫ್ಲವರ್ ಆಯಿಲು. ನಾನು ಇದನ್ನೇ ಒಂದು ಎರಡು ಲೀಟ್ರದ್ದು ಕ್ಯಾನ್ ತೊಗೊಂಡು ಬಂದುಬಿಡ್ತೀನಿ ಯಾವಾಗಲೂ. ಇದು ಖಾಲಿ ಆಗ್ತಿದ್ದಂಗೆ ಮತ್ತೆ ಇನ್ನೊಂದು ಕ್ಯಾನ್ ತೊಗೊಂಡು ಬರ್ತೀನಿ. ತಿಂಡಿ ಮಾಡಲಿಕ್ಕೆಲ್ಲ ಸನ್ಪ್ಯೂರ್ನ ಬಳಸ್ತೀನಿ, ಅಡುಗೆ ಮಾತ್ರ ಸನ್ಫ್ಲವರ್ ಆಯಿಲ್ನೇ ಬಳಸೋವಂಥದ್ದು. ಇವಾಗ ಆಯಿಲ್ ಹಾಕಿದ್ದಾಯಿತು. ಇವಾಗ ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಇಲ್ಲ, ಡೈಲಿ ಒಂದೊಂದು.
ಈಗ ಅಕೌಂಟಲ್ಲಿ ಅದೇನು ಮಾಡ್ತೀವಿ ಮಡಿಕೊಂಡು?
ಇಟ್ಕೊಂಡು ಅವು ಏನಾದ್ರು ದುಡ್ಡು ಗಿಡ್ ಬೇಕು ಅಂದರೆ ಫೋನ್ ಪೇ ಸ್ಕ್ಯಾನ್ ಮಾಡಿದ್ರೆ ಪೇಮೆಂಟ್ ಆಯ್ತು.
ಮಾಡ್ಕೋಬೋದಾ?
ಹಾಂ, ಯಾಕೆ ಮಾಡೋಕ್ಕಾಗಲ್ವಾ?
ಮಾಡ್ಕೋಬೋದ ಹಂಗೆ? ಫೋನ್ಪೇ
ಫೋನ್ ಪೇ ಇದು.
ನಮ್ಮ ಪಾಂಪೆ ಅಂತ ಅವತ್ತು ಇನ್ಸ್ಟಾಲ್ ಮಾಡಿದೆ, ಫೋನ್ಪೇನು ಇನ್ಸ್ಟಾಲ್ ಮಾಡ್ದಾ?
ಅದು ಐತೆ, ಇದು ಐತೆ. ಅದು ಆಧಾರ್ ನಂಬರ್ ಲಿಂಕ್ ಹಾಕೊಂಡಿದ್ದೀನಿ ನಾನು.
ಹ್ಞೂ ಇವತ್ತು ಬಂದಲ್ಲ ಎರಡು ಮೂರು ಮೆಸೇಜು ನನ್ನ ಫೋನ್ಗೆ ಆಧಾರ್ದು.
ಯಾರಿಗೆ? ಏನದು? ಅದೇ ಆಧಾರ್ ನಂಬರ್ ಲಿಂಕ್ ಮಾಡಿ ಲಿಂಕ್ ನಿಮ್ಮ.
ಹ್ಞೂ
ಇಲ್ಲೇ ಇಲ್ಲೇ ಇಟ್ಟೈತೆ.
ಓಕೆ,
Hi friends, I am Chintu.
ಹ್ಞೂ ತಗೋ. Okay, ಅಡುಗೆ ಎಲ್ಲ ಆಯಿತು, ರೆಡಿ ಆಯಿತು. ಇವಾಗ ನನ್ನ ಮಗನೂ ಕೂಡ ಕಾಲೇಜಿಂದ ಬಂದು ಅವನು ಕೂಡ ಫ್ರೆಶ್ ಅಪ್ ಆದ. ಇವಾಗ ಅವನಿಗೂ ಕೂಡ ಇಡ್ಲಿ ಸಾಂಬಾರಾಗೆ ಕಾಳಿನ ಪಲ್ಯ ಕೊಟ್ಟಿದ್ದೀನಿ, ಅವನು ಕೂಡ ತಿಂತಾ ಇದ್ದಾನೆ. ಹಾಗೆ ನಾನು ಕೂಡ ಒಂದು ಪ್ಲೇಟ್ಗೆ ಹಾಕೊಂಡು ತಿಂತಾ ಇದ್ದೀನಿ. ಇವತ್ತಿನ ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಲಾಗ್ ಜೊತೆ ಸಿಗ್ತೀನಿ. ಬಾಯ್.